ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹಲೋ.
ಇದೊಂದು Mahindra Jeeto ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೇಳ್ರಿ.
ಎಷ್ಟು ಮಾಡಲ್ ಇದು?
ಸರ್, ಎರಡು ಸಾವಿರದ ಹದಿನೆಂಟು ರೀ.
ಎರಡು ಸಾವಿರದ ಹದಿನೆಂಟು.
ಹಾಂ.
Owner?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಸೂರೆನ್ಸು ಮತ್ತು ಅದು ಲ್ಯಾಪ್ಸ್ ಆಗಿದೆ ಸರ್ ಇನ್ಸೂರೆನ್ಸು ಮತ್ತು ಪಾಸಿಂಗ್.
ಇನ್ಸ್ ಪಾಸಿಂಗ್ ಲ್ಯಾಪ್ಸ್ ಇದೆ, ಅದೇನು ಮಾಡಿಸ್ಕೊಡ್ತೀರಾ, ಕೊಡ್ತೀರಾ?
ಹಾಂ, ಇಲ್ಲ ಸರ್, ಹಂಗೆ ಕೊಡ್ತೀವಿ ಸರ್.
ಹಂಗೆ ಕೊಡ್ತೀರಾ? ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ ಇದು?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರೆನ್ಸ್ ಲೆಟರ್ ಭೀ ಹಾಕಿನಲ್ಲ ಸರ್ ವಾಟ್ಸಪ್.
ಯಾವ್ದು ಜೀತೋ ಪ್ಲಸ್ ಜೀತೋ ಇದು?
ಇಲ್ಲ ಸರ್, ಜೀತೋ ಸರ್, ಸಣ್ಣ ಬಾಡಿ ಸರ್, ಐದೂವರೆ ಫೀಟ್ ಬಾಡಿ.
ಐದಾರು ಫೀಟ್ ಬರ್ತದ, ಚಿಕ್ಕ ಗಾಡಿನಾ?
ಹೌದು.
ಮೈಲೇಜ್ ಎಷ್ಟು ಬರ್ತದೆ ಇದು?
ಬರ್ತದೆ ಸರ್, ಇಪ್ಪತ್ತೇಳು ಇಪ್ಪತ್ತೆಂಟು ಬರ್ತದೆ.
ಇಪ್ಪತ್ತೇಳು ಇಪ್ಪತ್ತೆಂಟು.
ಹಾಂ.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ?
ಸರ್, ರನ್ನಿಂಗ್ ಸರ್ ತೊಂಬತ್ತು ಏಳು ಸಾವಿರ ಆಗಿದೆ ಸರ್. ಸಿಂಗಲ್ ಓನರ್, ಹಾಂ ಸರ್, ಸಿಂಗಲ್ ಓನರ್ ಇದು.
ತೊಂಬತ್ತೇಳು. ಸಿಂಗಲ್ ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಮಾಡಿಸಿ, ಎಲ್ಲ ಓಕೆ ಆಯ್ತು ಸರ್.
ಅದರ ಸೀಲ್ಡ್ ಇಂಜಿನ್ ಇದೆಯಾ?
ಹಾಂ ಸರ್, ಸೀಲ್ಡ್ ಇಂಜಿನ್ ಸರ್.
ರಿಪೇರಿ ಏನು ಬಂದಿಲ್ಲ ಈ ಗಾಡಿ?
ಏನು ರಿಪೇರ್ ಬಂತು, ಸಿಂಗಲ್ ಓನರ್ ಅಲ್ಲ ಸರ್, ಅದಕ್ಕೆ ಸಿಂಗಲ್ ಹ್ಯಾಂಡ್ ಮೇಲೆ ಯೂಸ್ ಆಗೈತಲ್ಲ, ಏನಾಗಿಲ್ಲ.
ಹಾಂ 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 ಹೌದಾ?
ಹ್ಞೂ.
ಈ ಡೆಂಟು ಕ್ರಾಚಸ್ ಏನಾದ್ರು ಇದೆಯಾ ಗಾಡಿಯಲ್ಲಿ?
ಏನಿಲ್ಲ, ಸ್ವಲ್ಪ ಹಿಂದೆ ಒಂದು ಡೋರ್ ಸರ್, ಸ್ವಲ್ಪ ಸ್ವಲ್ಪ ಜಂಗಿಡ್ದಂಗೆ ಆಗಿದೆ. ಸೊ ಅದರಿಂದ ಸ್ವಲ್ಪ ನಾವು ಒಂದು ಸಣ್ಣ ಪಟ್ಟಿ ಆಗಿದ್ರೆ ಲೆವೆಲ್ ಆಯ್ತು ಸರ್.
ಹೌದಾ? ಈ ತೊಟ್ಟಿ ಚೆನ್ನಾಗಿದೆಯಾ? ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ?
ಏನಿಲ್ಲ ಸರ್, ಎಲ್ಲ ಚಲೋ ಆಯ್ತು ಸರ್, ಓಕೆ ಅದು.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಸರ್, ಇದು ಯಾದಗಿರಿ ಡಿಸ್ಟಿಕ್ ಸರ್. ಆಕ್ಚುಲಿ ಬಳ್ಳಾರಿ ಗಾಡಿ ನಾವು ತೊಗೊಂಬಂದಿವಿ ಕಡೆ, ಯಾದಗಿರಿ ಡಿಸ್ಟಿಕ್.
ಹಾಂ.
ವಡಗೇರಿ ತಾಲೂಕು ಅಂತ ಬರ್ತದೆ ಸರ್.
ಯಾದಗಿರಿ ಡಿಸ್ಟಿಕ್, ವಡಗೇರಾ ತಾಲೂಕಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ?
ಹ್ಮ್ ಇದು ಮ್ಯೂಸಿಕ್ ಪ್ಲೇಯರ್ ಸರ್, ಇದಾದ ಸರ್, ಸ್ಪೀಕರ್ ಆದ, ಇದು ಟೇಪ್ ಆದ ಸರ್, ಸ್ಪೀಕರ್ ಇಲ್ಲ.
ಸ್ಪೀಕರ್ ಇದೆ.
ಹ್ಞೂ.
ಓಕೆ ಓಕೆ ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ನೆಗೋಷಿಯೇಷನ್ ಹೇಳಕ್ಕೆ ಸರ್, ಎರಡು ಲಕ್ಷ ಸರ್.
ಎರಡು ಲಕ್ಷ ಹೇಳ್ತಿದ್ರಾ?
ಹಾಂ.
ಎರಡು ಲಕ್ಷ ನೆಗೋಷಿಯಬಲ್. ಮಾಡಲ್ ಎಷ್ಟಿದೆ ಗಾಡಿ?
ಎರಡು ಸಾವಿರದ ಹದಿನೆಂಟು ಸರ್, ಸಿಂಗಲ್ ಓನರ್.
ಹದಿನೆಂಟು ಸಿಂಗಲ್ಲು, ಎರಡು ಲಕ್ಷ ಹೇಳ್ತಿದ್ರಾ?
ಹ್ಞೂ ಸರ್.
ಎರಡು ಲಕ್ಷ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಎರಡು ಲಕ್ಷ ಸರ್, ಬಂದರೆ ಒಂದು ಹೆಚ್ಚು ಕಮ್ಮಿ ಒಂದು ಐದಾರು ಐದಾರು ಸಾವಿರ, ಲಾಸ್ಟ್ ಲಾಸ್ಟ್ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್, ಒಂದು ಒಂದು ಲಕ್ಷ ತೊಂಬತ್ತು ಸಾವಿರ.
ಒಂದು ಐದು ಒಂದು ತೊಂಬತ್ತು ಒಂದು ತೊಂಬತ್ತು ಫೈನಲಾ? ಓಕೆ ಓಕೆ ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you ಅಣ್ಣ.